ಅನ್ನಭಾಗ್ಯ ಯೋಜನೆ ಕಾಳು ಸಂತೆಯಲ್ಲಿ ಮಾರಾಟವಾದರೆ ರೇಷನ್ ಕಾರ್ಡ್ ರದ್ದು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹುನಗುಂದ ತಾಲೂಕು ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿ ಗುರುವಾರದಂದು ಗಂಜಿಹಾಳ ಗ್ರಾಮ ಪಂಚಾಯಿತಿಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಗಂಜಿಹಾಳ ಪಂಚ ಗ್ಯಾರಂಟಿ ಯೋಜನೆಯ ಕುಂದುಕೊರತೆಯಾಲಿಸಿ ನಿರಾಸೆಯನ್ನು ಹೊಂದಿದ ಫಲಾನುಭವಿಗಳಿಗೆ ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಅವರಿಗೆ ಸೂಕ್ತ ಸಲಹೆ ನೀಡಿ ತಮ್ಮ ಕಾಗದ ಪತ್ರಗಳನ್ನು ಸರಿಮಾಡಿಕೊಳ್ಳುವಂತೆ ಅಧ್ಯಕ್ಷರಾದ ನೂರಂದಗೌಡ ಕಲಗುಡಿ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಕಾಂತ ಹಿರೇಮಠ, ಸುಲೋಚನಾ ಬಿರಾದಾರ್, ಸಮೀರ್ ದೇಶಪಾಂಡೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಮುತ್ತಣ್ಣ ಸಿಎ ಹುನಗುಂದ, ಆಹಾರ ಇಲಾಖೆ ಅಧಿಕಾರಿಗಳಾದ ರಾಜಶೇಖರ್ ತುಂಬಗಿ ಹುನಗುಂದ, ಗಂಜಿಹಾಳ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಎಸ್ಎಸ್ ಅದಾಳಹಟ್ಟಿ ಹಾಗೂ ಗಂಜಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಮ್ಮಯ್ಯ ವಡ್ಡರ, ಮಲ್ಲು ಹೂಗಾರ, ನಬಿಸಾಬ್ ನಂದನೂರ, ಗಿರಿಜಮ್ಮ ಪೂಜಾರಿ, ಶಾಂತವ್ವ ರಾಂಪುರ, ಕನಕಪ್ಪ ವಾಲಿಕಾರ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮದ ಹಿರಿಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸರ್ ಸರ್ ಒಂದ ಒಂದ ನಿಮಿಷ ಒಂದ ನಿಮಿಷ. ಮಂದಿ ಸರ್ ಮಂದಿ.
ಕುಂದುಕೊರತೆಗಳನ್ನು ಆಲಿಸಿ ಸ್ಥಳದಲ್ಲೇ ಒಂದು ಪರಿಹಾರ ನಿಧಿಯನ್ನ ಕಂಡುಕೊಳ್ಳುವ ಸಲುವಾಗಿ ನಾವು ಈ ಗ್ರಾ- ಗಂಜಾಳ ಗ್ರಾಮ ಪಂಚಾಯತಿಗೆ ಬಂದಿದ್ದೀವಿ ಅಂತೇಳಿ ಹೃತ್ಪೂರ್ವಕ ನನ್ನ ಮನಿನ ಮನದಾಳದಿಂದ ತಮಗೆ ಈ ಐದು ಗ್ಯಾರಂಟಿ ಯೋಜನೆಗಳು ತಮಗೆ ಮನಮುಟ್ಟುವ ಹಾಗೆ ತಮಗೆ ತಿಳಿಯುವಂತೆ ತಿಳಿಸ್ಲಿಕ್ಕೆ ನಮ್ಮ ಐದು ಗ್ಯಾರಂಟಿ ಯೋಜನೆ ಅಧಿಕಾರಿಗಳು ಕೂಡ ಅವ್ರಿಗೂ ಕೂಡ ನಾನು ಈ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ನಿಮ್ಮ ಕುಂದು ಕೊರತೆಗಳು ಏನೈತಂದ್ರ, ನೀವೇನು ಹುನಗುಂದಕ್ಕೂ ಬರಂಗಿಲ್ಲ, ಇಲ್ಕಲ್ಲಿಗೂ ಹೋಗಂಗಿಲ್ಲ. ನಿಮ್ದು ಗ್ರಾಮನೂ ಇಲ್ಲೇ ಐತಿ, ಬ್ಯಾಂಕುನು ಇಲ್ಲೇ ಐತಿ. ಅದು ನಮ್ ಸಿ ಡಿ ಒ ಸರ್ ಹೇಳಿದ್ರು, ಒಂದ್ ಸ್ವಲ್ಪ ಯಾ- ನೀವು ಮೊದಲು ಎಲ್ಲಾರ ಇಲ್ಕಲ್ಲಲ್ಲಿ ಹುನಗುಂದಲ್ಲಿ ಎಲ್ಲಾರ ತಗೊಂತ ದುಡ್ಡು ತಗೊಂತೀರಂದ್ರ ಅದನ್ನ ಇಲ್ಲೇ ನಿಮ್ಮ ಗ್ರಾಮೀಣ ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಇಲ್ಲೇ ಚೆಕ್ ಮಾಡ್ಸಿರ ನಮ್ಮ ಅಂಗನವಾಡಿ ಸೂಪರ್ವೈಸರ್ ಇರ್ತಾರೆ, ಆಮೇಲೆ ಅಂಗನವಾಡಿ ಶಿಕ್ಷಕರು ಇರ್ತಾರೆ. ತಾಯಿ ನಿಮ್ ಜವಾಬ್ದಾರಿ ಬಾಳ ಐತಿ. ಬಾಳ ಮಂದಿ ಏನಿಲ್ಲ ಉಳಿದಿಲ್ಲ ಎಲ್ಲೂ. ಒಂದ್ ಪಂಚಾಯತ್ ಒಬ್ರು ಇಬ್ರು ಸಮಸ್ಯೆ ಬಿಟ್ರೆ ಅದು ಒಬ್ಬರದು ಆಸ್ತಿ ಹೆಚ್ಚಿರ್ಬೋದು, ಅವ್ರಿಗೆ ಏನಾರ ಬಂದಿಲ್ಲ. ಒಬ್ರು ಮೊದಲಿನಿಂತ್ರನೂ ಕೂಡ ಆ ಮ- ನ- ಅರ್ಜಿ ಹಾಕಕ್ ತೊಂದರೆ ಇರ್ತಾವು. ಒಬ್ರು ಪಂಚಾಯತಿ ಒಳಗೆ ಒಬ್ರು ಸಿಗ್ಬೇಕಾದ್ರೆ ಅಧ್ಯಕ್ಷರೇ ಬಹಳ ಕಷ್ಟ. ಅದಕ್ಕೆ ಈ ಯೋಜನೆಗಳು ತಮ್ಗೆಲ್ಲರಿಗೂ ತಲುಪಿದೆ ಅಂತೇಳಿ ನಮ್ಮ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ನಮ್ಮೆಲ್ಲ ಸಿಬ್ಬಂದಿಯವರಿಗೆ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿ, ಈಗ ಊರಾಗ ಒಂದೊಂದು ಸಮಸ್ಯೆ ಹೇಳ್ತಿರ್ತಾರ. ಹೋಟೆಲ್ದಾಗ ನಾಲ್ಕು ಮಂದಿ ಕುಂತಿರ್ತಾರ. ನಾಲ್ಕು ಮಂದಿ ಕುಂತ ಕಿಶಿಂದ ನಮ್ಮ ಸರ್ಕಾರ ಹಂಗೈತಿ, ನಮ್ಮ ಸರ್ಕಾರ ಹಿಂಗೈತಿ, ಐದು ಗ್ಯಾರಂಟಿನೇ ಕೊಟ್ಟೈತಿ, ಹಂಗೈತಿ ಹಿಂಗೈತಿ ಅಂತೇಳಿ ಅತಿ ಖುಷಿಯಿಂದ ಹೇಳ್ತಿರ್ತಾರೆ. ಒಬ್ಬ ಬರ್ತಾನ ಪುಣ್ಯಾತ್ಮ ಇಲ್ಲಿ ಪಿ ಎಂ I G ಒಳಗ ಎರಡ್ ಸಾವಿರ ರೂಪಾಯಿ ಬಂದತ್ತಂತ ಒಂದ್ ಸಲ ಹೇಳ್ ನೂರ್ ಸಲ ಹೇಳ್ತಿರ್ತಾನ ನಾವು. ಅವ್ರ ಹಿಂತಿಗೆ ಎರಡ್ ಸಾವಿರ ರೂಪಾಯಿ ಬರ್ತದೆ ಪ್ರತಿ ತಿಂಗಳು ಅನ್ನೋದು ಗೊತ್ತಿರಲ್ಲ ಅವ್ರು. ಅಂತವ್ರು ಕೂಡ ಇರ್ತಾರೆ. ನಮ್ಮ ಹಿರಿಯರ ಯಜಮಾನ ಯಜಮಾನ ತಿಳಿಸುತ್ತಾವು, ಅರ್ಥ ತಗೊತ್ತೋ ಗೊತ್ತಿಲ್ಲ. ನಾಲ್ಕು ಮಂದಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಕಾಶಪ್ಪನವ್ರ ಸರ್ಕಾರ ಹಿಂಗ್ ನಮ್ಮ ಯೋಜನೆಗಳನ್ನ ಕೊಟ್ಟೈತಿ, ನಮ್ಮ ಹೆಣ್ಮಕ್ಳ ಯೋಜನೆ ಕೊಟ್ಟೈತಿ ಅಂತ ನೀವು ಮಾತಾಡ್ತಿರ್ತೀರಿ. ಅಲ್ಲಿ ಒಬ್ಬ ಬರ್ತಾನ ವಿರೋಧ ಪಕ್ಷ, ಪಿ ಎಂ I G ಎರಡ್ ಸಾವಿರ ಬಂದೈತಿ, ಎರಡ್ ವರ್ಷ ಮೂರ್ ವರ್ಷಕ್ಕೊಮ್ಮೆ ಎರಡ್ ಸಾವಿರ ಬರ್ತಾ, ಅದನ್ನ ನೂರ್ ಸಲ ಹೇಳ್ತಾರೆ. ಆದ್ರೆ ಅವ್ನ ಹಿಂತಿಗೆ ತಿಂಗಳ ಎರಡ್ ಸಾವಿರ ಸಿದ್ದರಾಮಯ್ಯ ಕೊಡ್ತಾರ ಅಂತ ಹೇಳುದಿಲ್ಲ. ಅದನ್ನ ತಾವು ದಯವಿಟ್ಟು ಎಲ್ಲರಿಗೂ ಆ, ಈ ಮಾತಾಡುವಂತ ವ್ಯಕ್ತಿಗಳಿಗೆ ತಾವು ಉತ್ತರ ಕೊಡ್ತೀರಿ ಅಂತ ತಿಳ್ಕೊಂಡು ನಮ್ಮೆಲ್ಲ ಗ್ರಾಮ ಪಂಚಾಯತಿ ಆಯೋಜನೆ ಮಾಡಿದಂತ ಎಲ್ಲ ನಮ್ಮ ಗ್ರಾಮ ಸಿಬ್ಬಂದಿಯವರಿಗೆ ಎಲ್ಲರಿಗೂ ಒಂದ್ಸುತ್ತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಹೆಣ್ಣು ಮಕ್ಕಳ ಶಿಕ್ಷಣ ಕುಂಠಿತವಾಗಿ ಅವರ ಹಕ್ಕುಗಳಾದ ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ಅಭಿವೃದ್ಧಿ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು ತಿಳಿದಿರುವುದರಿಂದ ಬಾಲ್ಯ ವಿವಾಹ ಮುಕ್ತ ಪಂಚಾಯಿತಿಯನ್ನಾಗಿ ಸಮಾಜವನ್ನು ನಿರ್ಮಿಸುವುದಕ್ಕೆ ನಾನು ಬದ್ಧನಾಗಿದ್ದೇನೆ, ಬದ್ಧಳಾಗಿದ್ದೇನೆ. ನಾನು ವೈಯಕ್ತಿಕ ನೆಲೆಯಿಂದ ಮತ್ತು ಸಮಾಜದಲ್ಲಿನ ನನ್ನ ಸ್ಥಾನಮಾನದ ನೆಲೆಯಿಂದ ನನ್ನ ಕುಟುಂಬದಲ್ಲಿ, ಬಂಧು ಬಳಗದಲ್ಲಿ, ಸಮುದಾಯದಲ್ಲಿ ಹಾಗೂ ಸಮಾಜದಲ್ಲಿ ನಾನು ಬಾಲ್ಯ ವಿವಾಹಗಳನ್ನು ವಿರೋಧಿಸುತ್ತೇನೆ. ಹದಿನೆಂಟು ವರ್ಷದೊಳಗಿನ ಹೆಣ್ಣು ಮಕ್ಕಳು ಮತ್ತು ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡು ಬಂದಲ್ಲಿ ಅದನ್ನು ತಡೆಯುತ್ತೇನೆ. ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿಗೆ, ಪೊಲೀಸರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ, ಚೈಲ್ಡ್ ಹೆಲ್ಪ್ಲೈನ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರ ಆರರ ಪ್ರಕಾರ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಶಿಕ್ಷಾರ್ಹ ಅಪರಾಧ ವಾಗಿರುವುದರಿಂದ ನಮ್ಮ ಊರು, ನಮ್ಮ ಗಂಜಿಹಾಳ ಗ್ರಾಮ ಪಂಚಾಯಿತಿ ಮತ್ತು ನಮ್ಮ ರಾಜ್ಯವನ್ನು ಬಾಲ್ಯ ವಿವಾಹ ಮುಕ್ತ ರಾಜ್ಯವನ್ನಾಗಿಸುವ ದಿಶೆಯಲ್ಲಿ ಎಲ್ಲ ಅಗತ್ಯ ಕ್ರಮ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತೇನೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ. Thank you.